ಕನ್ನಡ ಬರುತ್ತೆ, ಅರ್ಥ ಆಗುತ್ತೆ, ಆದ್ರೂ ಉತ್ತರ ಹೇಳಕ್ ಬರಲ್ಲ.
ಅರ್ಥ ಆಗುತ್ತೆ. ಆಲ್ಮೋಸ್ಟ್ ಬರುತ್ತೆ.
ಆಲ್ಮೋಸ್ಟ್ ವೆರಿ ಗುಡ್.
Try, try, try.
अगर हिंदी में आप चाहते हैं तो हिंदी में भी हम कर सकते हैं।
बिल्कुल बिल्कुल, आपके if I
sir, Hindi और Kannada.
ನೋಡೋಣ.
anything is fine by
Okay
Will try, will try.
sir, madam ಅವ್ರ ಕೊನೆ ಮೊಬೈಲ್ ನಂಬರ್ ಹೇಳಬೇಕು. 4
ನಾಲ್ಕು.
4. ಹಾಂ
479 9479.
ಹಾಂ, 9
ಸರ್, ಇಷ್ಟು ಟೈಮ್ ಬೇಕಾಯ್ತಾ?
947.
ಫಸ್ಟ್ ಇಂದ ಲಾಸ್ಟ್ ಕೇಳಿ ಪೂರ್ತಿ ಒಂದು ಪೂರ್ತಿ ಹೇಳ್ಬೇಕಾಗತ್ತೆ.
ಅದೇ ಈಗ ಭಾಳಷ್ಟು ನಂಬರ್ ಇರುತ್ತೆ ಫಸ್ಟ್.
ಓ ಓಕೆ ಮೇಡಮ್, ನೀವು ಹೇಳಿ ಸರ್.
3463.
ನೋಡಿ, ಅಂದರೆ ಮೇಡಮ್ ಅವ್ರು ಜಾಸ್ತಿ ಕಾಲ್ ಮಾಡ್ತಾರೆ ನಿಮಗೆ.
ನಾವು Confusion, ಅದೇ ಕನ್ಫ್ಯೂಷನ್ ಆಗಿತ್ತು ಅದು 979 or 479.
It's true, madam ಅವರೇ ಜಾಸ್ತಿ ಕಾಲ್ ಮಾಡ್ತಾರೆ, ಕರೆಕ್ಟಾ ಮೇಡಮ್? ನೀವೇ ಜಾಸ್ತಿ ಕಾಲ್ ಮಾಡ್ತೀರಾ ಸರ್, ನಿಮಗೆ ಕಾಲ್ ಮಾಡಲ್ಲ, correct ಅಲ್ವಾ?
Correct, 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 correct.
Okay, ಸರ್ಗೆ ಇಷ್ಟವಾದಂಥ ಫುಡ್ ಯಾವುದು?
Samosa.
Food ಸಮೋಸನಾ?
Samosa.
Very good. Madam ಅವ್ರಿಗೆ?
Pasta, pasta.
Pasta.
Pasta with red sauce, white sauce.
Sir, ಮದುವೆ ಆಗಿ ಎಷ್ಟು ವರ್ಷ ಆಯಿತು?
3 years ಆಯಿತು.
3 ಇಯರ್ಸ್ ಆಯಿತು. ಮದುವೆ ಡೇಟ್ ಹೇಳ್ತೀರಾ?
21st November.
Birth date
6 December.
ಸರ್ದು?
21st October.
First meet
14th April 2021.
where?
Ranchi.
Ranchi. Very good. ಇಷ್ಟು ಸ್ಟಡಿ ಅಂದರೆ ಈಗೆಲ್ಲ ನಡೀತಾ ಇದೆ, ಇವರೆಲ್ಲ ಸ್ಟಡಿ ಮಾಡ್ತಾ ಇದ್ರಿ,
ಅದೇ ನನಗೆ ಗೊತ್ತು, ನೆನಪಿಲ್ಲ.
ಹೌದಾ?
ಹಾಂ.
ಓಕೆ, ನೀವು ಅಪೋಸಿಟ್ ಆಗಿ ನಿಂತ್ಕೊಳ್ಳಿ. ಮೇಡಮ್ ಇವತ್ತು ಹಾಕಿರುವಂಥ ಜ್ಯುವೆಲರ್ಸ್ ಹೇಳಬೇಕು, ಜ್ಯುವೆಲರಿ ಏನೇನು ಹಾಕಿದ್ದಾರೆ?
ಜ್ಯುವೆಲರಿ ಅದೇ mangalsutra, then earring, then I think ಅಂಗೂಟಿ, ಏನು ರಿಂಗ್.
okay okay, ಅದು ಹಾಂ, ಆರ್
ರಿಂಗ್, ಪಾಯಲ್.
ಪಾಯಲ್. Which
ಅದು in Hindi we call it ಬಿಚಿಯಾ, ಮತ್ಲಬ್ ಟೂರಿಂಗ್. ಹಾಂ.
touring. Very good, very good, very good. Earrings colour ಹೇಳ್ತೀರಾ sir?
ಏನು?
Earring
Earring colour it's ಮತ್ಲಬ್ normal, like diamond colour.
diamond colour. Okay okay okay.
ಹಾಂ.
Bangles ಎಷ್ಟು ಹಾಕಿದ್ದಾರೆ ಅವರು?
Bangles 2 + 2 4.
Colour sir?
Colour red.
Okay. Nail polish colour sir? Nail polish colour
Nail polish ಅವರು ಹಾಕಿದ್ರು 3-4 days back, I think. ಈಗ ಎಲ್ಲ ಹೋಗ್ಬಿಟ್ಟಿದೆ.
Correct, correct, very much correct.
ಅವರು ನೇಲ್ ಪಾಲಿಶ್ ಹಾಕಿದ್ದಾರೆ.
ನೀವು ಹೇಳಿದರೆ ನಮಗೆ ನೆನಪಿಲ್ಲ ಅವರು ನಂಬರ್. ನೋಡಿ, ನಾವು ಅಷ್ಟು ಅಬ್ಸರ್ವ್ ಮಾಡ್ತೇನೆ.
ಇಲ್ಲ, ನೇಲ್ ಪಾಲಿಶ್ ಹಾಕಿದ್ದಾರೆ ಸರ್, ನೇಲ್ ಪಾಲಿಶ್ ಹಾಕಿದ್ದಾರೆ ಅವರು.
ಹಾಂ, ಹಾಕಿದ್ರು ಅವರು 3-4 ಡೇಸ್ ಬ್ಯಾಕ್.
ಇಲ್ಲ ಇಲ್ಲ, ಅವ್ರ ಕಾಲಲ್ಲಿ ನೇಲ್ ಪಾಲಿಶ್ ಇದೆ, ಅದು ಯಾವ ಕಲರ್?
ಅದೇ
ಅದು ನೇಲ್ ಪಾಲಿಶ್ ಇಲ್ಲ, ಅದು
ಅಲ್ಲ ಅಲ್ಲ,
ಈ ಸದ್ಯಕ್ಕೆ
ಕಲರ್ ಇದೆ.
ಕಲರ್
ಅದು ಕಲರ್ ಇದೆ, ಹೋಲಿ ಕಲರ್.
Holi colour.
Madam, ನೀವೇ ಹೇಳ್ತಾ ಇದ್ರಲ್ಲ.
ಸರಿಗೆ ಅದೇ ಇದೆ, ಸೇಮ್.
ಸರ್, ಇಲ್ಲಿ ಮೇಡಮ್ಗೂ ಇದೆ ನೇಲ್ ಪಾಲಿಶು, ಸರ್ಗೂ ಇದೆ nail polish.
Nail polish ಇಲ್ಲ, ಇದು ಹೋಲಿ ರಂಗ್ ಕಲರ್,
ನೇಲ್ ಪಾಲಿಶ್ ಇಲ್ಲ,
Colour
ಹೋಲಿದು ಕಲರ್ ಇದೆ,
ಹೋಲಿ ಕಲರ್ ಇದೆ, Holi colour.
but it's seen that nail polish.
Yeah, it's Holi colour ಇದೆಯಾ?
Holi colour ಇದೆ, Red colour.
Okay madam, sir ವಾಲೆಟ್ನಲ್ಲಿ ಏನೇನು ಇಡ್ತಾರೆ?
ಸರ್, ವಾಲೆಟ್ ತಂದಿಲ್ಲ.
ನನ್ನ ಹತ್ತಿರ ವಾರೆಟ್ ಇರೋದಿಲ್ಲ.
ವಾಲೆಟ್ ATM pin
ATM pin ಅವರಿಗೆ ಗೊತ್ತಿಲ್ಲ,
ನಿಮಗೆ ಗೊತ್ತಿದೆ,
ಅವರಿಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಪಿನ್ ಯಾರು ಯೂಸ್ ಮಾಡ್ತಾರ? ಯಾರು ಯೂಸ್ ಮಾಡಲ್ಲ.
ಯೂಸ್ ಮಾಡಲ್ಲ.
ಹ್ಞೂ.
ಈಗ ಎಲ್ಲ Google Pay ಎಲ್ಲ ಥಿಂಗ್
okay,
Google Pay.
ಆಗ್ಬಿಟ್ಟಿದೆ.
ಮೊಬೈಲ್ ಪ್ಯಾಟರ್ನು ಗೊತ್ತು ಮೇಡಮ್ದು
ಹಾಂ, ಗೊತ್ತು.
ಎಸ್ ಎಸ್, ಗೊತ್ತಿದೆ.
ಗೊತ್ತು. ನಿಮಗೆ ಗ್ಯಾಲರಿನಲ್ಲಿ ಏನು ಹಾಕಿದ್ದಾರೆ ಅವರು?
Gallery
First wallpaper.
ಅವರೇ ವಾಲ್ಪೇಪರ್, ಅವರೇ ಪಿಕ್ಚರ್ ಇದೆ.
Madam ಮೊಬೈಲ್ ನಿಮ್ಮ ಇವ್ರ ಮೊಬೈಲ್ನಲ್ಲಿ
ಭಗವಾನ್ ಫೋಟೋ ಇದೆ, ಅದು ಶಿವ್ಜಿ.
ಇಷ್ಟು ಪರ್ಫೆಕ್ಟು,
ನಿನ್ ಕೆಲಸ ಇಲ್ಲ ಅನಿತಾ.
ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಓಕೆ, ಗೇಮ್ ಆಡ್ಸೋಣ ಈಗ. ನೀವು ಮೇಡಮ್ ಇಲ್ಲಿ ಬನ್ನಿ, ಓಕೆನಾ?
ಎಸ್.
ಸರ್ ನೀವು ಇಲ್ಲಿ ಬನ್ನಿ. ಪೇಪರ್ ಗ್ಲಾಸ್ ಸರ್, ಒಂದು ಸಿಂಪಲ್ ಗೇಮ್ ಇದು, ಓಕೆನಾ?
ಅದೇ ಅದೇ
ಎಲ್ಲರೂ ಸ್ವಲ್ಪ ಅವರು ಎಷ್ಟು ಕ್ವಶನ್ಸ್ ಕೇಳ್ತಾ ಇದ್ದಾರೆ ಎಲ್ಲರೂ ಸ್ವಲ್ಪ ನೋಡ್ಕೊಡಿ, ಓಕೆ? ನನಗೆ ಕೂಡ ಸಾಕಷ್ಟು ಟೈಮ್ ಸಿಗುತ್ತೆ ಎಲ್ಲ ಥಿಂಗ್ಸ್ ನೋಡೋಕ್ಕೆ.
ಈ ಕಾಂಬ್ಳೆ ಸರ್ ಎಲ್ಲ ಪರ್ಫೆಕ್ಟ್ ನಡ್ದದ, ಈಗ ಸ್ಟಡಿ ನಡ್ದದ. ಎಲ್ಗಾರ್ ಸರ್ದು ಸ್ಟಡಿ ನಡ್ದದ, ಬರ್ಕೊಡ್ತಾ ಇದ್ದಾರೆ.
ಎಲ್ಲರಿಗೂ ನೋಡ್ತಾ ಇದ್ದಾರೆ.
ಇದನ್ನ ನೀವು ಸರ್, ಇದು ಗ್ಲಾಸು, ಇದನ್ನ ತಲೆ ಮೇಲೆ ಇಟ್ಕೊಂಡು ಮೇಡಮ್ ಕಡೆ ವಿದೌಟ್ ಬ್ಯಾಲೆನ್ಸ್ ಇಟ್ಕೊಂಡು ಅಲ್ಲಿ ಮೇಡಮ್ ಹೋಗಿ ನೀವು ಕೊಡಬೇಕು.
ಹ್ಞೂ.
ಹೇಗೆ ಕೊಡಬೇಕು?
ಹಿಂದ್ಗಡೆ ತಲೆ ಮೇಲೆ.
ವಿದೌಟ್ ಸಪೋರ್ಟ್, ಕೈಯಲ್ಲಿ ಹಿಡಿಬಾರ್ದು, ಅವ್ರ ಕೈಲಿಂದ ತಗೋಬಾರ್ದು,
ಓಕೆ, ಹ್ಞೂ,
ಹಾಂ, ಓಕೆ, ಸರಿ.
ಓಕೆನಾ? Okay, come.
Rishi, turn.
Claps claps ಬನ್ನಿ ಮೇಡಮ್. ಇಲ್ಲೊಂದು ಟ್ವಿಸ್ಟ್ ಇದೆ. ನೀವು ಇಷ್ಟು ಈಸಿಯಾಗಿ ನೀವು ತಗೊಂಡ್ರೆ ಹೆಂಗಾಗುತ್ತೆ? Wait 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 sir, ನೀವು ಹಿಂದ್ಗಡೆ ಬನ್ನಿ.
ನೀವೇ ಹೇಳಿದ್ದೀರಾ.
ಅಲ್ಲದೆ ನೀವು ಹಿಂದ್ಗಡೆ ಬನ್ನಿ, ಇನ್ನು ನಾನು ಇನ್ನೂ ಟ್ವಿಸ್ಟ್ ಹೇಳೇ ಇಲ್ಲ.
ಈಗ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಚೇಂಜ್ ಮಾಡ್ತಿದ್ದೀರಾ.
ಅವರು ತಗೊಳ್ತಾರೆ, ಬಟ್ ಕಣ್ಣು ಮುಚ್ಚಿ ತಗೊಳ್ತಾರೆ.
ಹೌದು.
ಕಣ್ಣು.
ಅದನ್ನ ನೀವು ಡೈರೆಕ್ಷನ್ ಆಗಿ ಹೇಳ್ಬೇಕು, ಓಕೆನಾ?
ಓಕೆ.
ಹಾ, ಕಮ್ ಕಮ್ ಕಮ್, ಇನ್ನು ಬರಬೇಕು.
ಅರೆ ಮತ್ತೊಮ್ಮೆ repeat ಆಗುತ್ತೆ.
One second, ಹಾ, one second, one second. Madam, close your eyes. Clap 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 clap
हाँ हाँ ठीक है, ओके।
You can close your ear. नीचे से थोड़ा सा।
हाँ
नहीं, without without.
I am not touching the glass thing.
हाँ हाँ,
हाँ
नीचे।
हाँ, रुक जाओ, हो रहे हैं। बैक होते हुए।
हाँ,
ओके।
ओके, यस,
हाँ रुक जाओ, धीरे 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 धीरे। हाँ और हाँ हाँ ठीक, ट्राई करो।
ओके, ಸಾಕು ಸಾಕು.
हाँ हाँ, कोई नहीं कोई नहीं,
3 chance, 3 chance. ಅದಕ್ಕೆ 3 ಗ್ಲಾಸ್ ಇದೆ ಇಲ್ಲಿ.
अरे बाप रे।
ಇಲ್ಲಿ ಬರಬೇಕು ಸರ್, ಇಲ್ಲಿ ಬರಬೇಕು. ಫಾಸ್ಟ್ ಫಾಸ್ಟ್.
ಕೈ ಇಟ್ಕೋದ್ರೆ ಆಗಲ್ಲ ಮತ್ತೆ
ಇಲ್ಲ, ಬಾಯಿಂದನೇ ತಗೋಬೇಕು. Close your eyes ma'am.
अच्छा ठीक है।
ऋषि इसमें डाल देना।
हाँ अದೇ।
Yes yes yes, no no no, I have found a loophole around it, no.
हाँ
नहीं नहीं नहीं, उनको झुकना
हाँ
Yes.
चाहिए, आप मुंह से लेना चाहिए।
कैसे लेगा जी सर?
Clap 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 clap, ಜೋರಾಗಿ ಎನ್ಕರೇಜ್ ಮಾಡಿ.
रुक जाओ रुक जाओ,
हाँ हाँ
हाँ,
ठीक है, रुक जाओ।
हाँ हाँ, जब तुम बोलोगे तब झुकूंगी मैं।
नहीं देख लो।
I think और नीचे जाना पड़ेगा।
हाँ
यस,
बढ़िया।
very good very good very good. अब मैडम करेंगे, अब मैडम करेंगे, आपको लेना पड़ेगा।
ಬರ್ಲಿ ಜೋರಲ್ಲಿ ಚಪ್ಪಾಳೆ.
वो तो इजी हो जाएगा ना, हाइट।
नहीं नहीं, लेंगे क्या नहीं लेंगे वो भी देखना पड़ेगा ना।
ठहरेगा नहीं, ठहरेगा नहीं,
हाँ नहीं, ठहरेगा मैडम, ठहरेगा।
नहीं ठहरेगा।
ओके, आप हाथ से कर लो।
ओके,
ओके, लेकिन आपको नहीं देना है, सिर्फ आप ऐसे पकड़ना पड़ेगा, नहीं तो आप डायरेक्टली आप मुंह में दे दोगे उनको।
I okay.
हाँ okay sir, close your eyes. हाँ, उनको सर पे नहीं हो रहा है।
हाँ सामने हो मेरे,
नहीं, एक एक
लेफ्ट में भी राइट में है हाथ,
Clap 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 clap.
तुम्हारे left hand,
Left में है।
तुम्हारे लेफ्ट हैंड।
अच्छा पहुंचा?
नहीं, तुम्हारा हाथ बहुत दूर हो तुम तो।
क्या बहुत दूर है?
यस, और एक हाथ, एक हाथ।
है?
यस, लेफ्ट Left left.
बहुत दूर है क्या?
जी हाँ, बहुत दूर है।
राइट राइट चला गया
बहुत दूर हो।
तो और कितना पास है बताओ।
और पास, और पास। अरे
बताओ, right left
ಸ್ವಲ್ಪ left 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 left, ಕೆಳಗ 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 ಕೆಳಗ.
और कितना नीचे
Oh, super super, thank you sir. ಈ ಒಂದು ತಮ್ಮ ಸಮಯವನ್ನು ತಮ್ಮೆಲ್ಲರಿಗಾಗಿ ಈ ಒಂದು ಸನ್ನಿವೇಶದಲ್ಲಿ ಭಾಗವಹಿಸಿದರೆ ಬರಲಿ ಒಂದು ಜೋರಾದ ಚಪ್ಪಾಳೆ.
ಸರ್, ನಾವು ಮಾಡಿದ್ದು ಕೇವಲ ತಮಾಷೆ ಅಂತ ನಾವು ಹೇಳೋಣ.
Thank you sir.
So ಒಂದು ಬ್ಯೂಟಿಫುಲ್ ಡ್ಯಾನ್ಸ್. ಇಲ್ಲ ಇಲ್ಲ, ಒಂದು ರೊಮ್ಯಾಂಟಿಕ್ एक two steps, two steps.
ಒಂದು ಡ್ಯಾನ್ಸ್, ಒಂದು ಡ್ಯಾನ್ಸ್. ಇಲ್ಲ ಸರ್, ಒಂದು dance.
मैं सिर्फ गुनगुनाऊंगी, उसके ऊपर आप चलिए। हम तेरे बिन अब रह नहीं सकते, तेरे बिना क्या वजूद मेरा,
ಬರಲಿ ಚಪ್ಪಾಳೆ.
तुझसे जुदा अब हो जाएंगे तो खुद से ही हो जाएंगे जुदा, क्योंकि तुम ही हो, अब तुम ही हो जिंदगी, अब तुम ही हो, चैन भी मेरा दर्द भी मेरी आशिकी अब तुम ही हो।
Thank you, thank you sir, thank you sir.
ಜೋರಾಗಿ ಚಪ್ಪಾಳೆ ಬರಲಿ.
Thank you ma'am, thank you, thank you, thank you.
ಬಹಳ ಬಹಳ made for each other sir. So good luck your life. Thank you.
ಹಾಂ, ಈಗ Kamble sir, Parashuram sir, sir ಎಲ್ಲ ಬರ್ರಿ ಬರ್ರಿ. ಓ ಓ ಪರಶುರಾಮ್ ಸರ್, ಚಪ್ಪಾಳೆ ಚಪ್ಪಾಳೆ ಸರ್, ಬರ್ರಿ ಪ್ಲೀಸ್, ಬರ್ರಿ ಸರ್. ಕಾಂಬ್ಳೆ ಸರ್ ಬರ್ರಿ ಸರ್, ಪ್ಲೀಸ್ ಪ್ಲೀಸ್. ಎಲ್ಲರದ್ದು ಆಗಿದೆ ಸರ್. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಹಾಂ, ಬರಲಿ ಬರಲಿ ಸರ್, ಬರ್ರಿ ಸರ್.
ಅಷ್ಟು ಜನ ಊಟ ಆಗ್ಬಿಡ್ತು.
ತಾವೆಲ್ಲರೂ ಉತ್ಸುಕವಾಗಿ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ. ಸುಲ್ಪಿ ಸರ್ ಪ್ಲೀಸ್, ಎಲ್ಗರ್ ಸರ್ ಬರ್ರಿ ಸರ್ ಪ್ಲೀಸ್.
ಮೈಕ್ ಸ್ಟ್ಯಾಂಡ್ ಐತಿ, ಮೈಕ್ ಸ್ಟ್ಯಾಂಡ್, Mic stand.
ಕುಟುಂಬ ಸಮೇತ ಬರಬೇಕು ಸರ್.
Cut ಮಾಡಿ ಇನ್ನೊಂದ್ಸಲ ಸ್ಟಾರ್ಟ್.